ಫ್ರೆಂಡ್ಸ್ ನಮಸ್ತೆ. ನನ್ನ ಯೂಟ್ಯೂಬ್ ಪರಿವಾರದ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ಪ್ರೀತಿಪೂರ್ವಕ ಪ್ರಣಾಮಗಳು. ಬನ್ನಿ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ಏನು ಗೊತ್ತಾ, ನವರಾತ್ರಿ ಮೊದಲ ದಿನದ ಪೂಜಾ ವಿಧಾನ, ಯಾವ ದೇವಿಗೆ ಪೂಜೆಯನ್ನು ಸಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ತಿಳ್ಕೊಳ್ಳೋಣ. ಮೊದಲ ದಿನ ನಾವು ಶೈಲಪುತ್ರಿಯನ್ನು ಪೂಜೆಯನ್ನು ಮಾಡ್ತೀವಿ, ಶೈಲಪುತ್ರಿ ದೇವಿ ಆಯಿತಾ. ಏನಂತಂದರೆ ನಾವು ಪೂಜಾ ವಿಧಾನವನ್ನು ಮಾಡೋದಕ್ಕಿಂತ ಮೊದಲು ಯಾವ ದೇವಿಗೆ ಪೂಜೆ ಮಾಡಬೇಕು, ಮೊದಲನೇ ದಿನ ಯಾವ ದೇವಿಗೆ ಇಷ್ಟವಾದ ಪ್ರಸಾದ ಯಾವುದು, ಆ ದೇವಿಗೆ ಇಷ್ಟವಾದ ಪ್ರಸಾದ ಯಾವುದು, ಆ ದೇವಿಗೆ ಇಷ್ಟವಾದ ಹೂವು ಯಾವುದು, ಇಷ್ಟವಾದ ಬಣ್ಣ ಯಾವುದು, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಕಳಸ ಸ್ಥಾಪನೆ ಮಾಡಬೇಕಾಗತ್ತೆ. ಪೂಜೆ ಮಾಡೋದಕ್ಕಿಂತ ಮೊದಲು ಕಳಸ ಸ್ಥಾಪನೆಯ ಒಳ್ಳೆಯ ಸಮಯವನ್ನು ನಾವು ಮೊದಲು ತಿಳ್ಕೊಬೇಕಾಗತ್ತೆ. ಕಳಸ ಸ್ಥಾಪನೆ ಸಮಯಗಳು ಒಂದು 3, 4, 5 ಇದೆ ಹೆಚ್ಚು ಕಡಿಮೆ. ಆ ಸಮಯದಲ್ಲಿ ನೀವು ಯಾವತ್ತಾದರೂ ನೀವು ಮಾಡ್ಕೋಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸ ಸ್ಥಾಪನೆ ಮಾಡಿದ್ರೆ ತುಂಬ ಒಳ್ಳೆಯದು. ಮುಂಜಾನೆ 4 ಗಂಟೆಯಿಂದ 40 ನಿಮಿಷದವರೆಗಿಂದ ಹಿಡಿದು 5ರಿಂದ 20 ನಿಮಿಷದವರೆಗೂ ನಾವು ಕಳಸ ಸ್ಥಾಪನೆಯನ್ನು ಮಾಡ್ಕೋಬೋದು. ಇದು ಬ್ರಾಹ್ಮಿ ಮುಹೂರ್ತ. ಅದೇನಾದರೂ ನಿಮಗೆ ಮಿಸ್ ಆಯ್ತಪ್ಪ ಅಂತಂದರೆ 6 ಗಂಟೆಯಿಂದ 13 ನಿಮಿಷದಿಂದ ಹಿಡಿದು 7 ಗಂಟೆ 42 ನಿಮಿಷದವರೆಗೂ ನೀವು ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಹಾಗೆ ಬನ್ನಿ ಮರದ ಪೂಜೆಯನ್ನು ಯಾರಾದರೂ ಮಾಡಬೇಕು ಅಂತ ಇದ್ದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಿರುತ್ತೆ ಮತ್ತು ತುಂಬ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮುಹೂರ್ತ ಮಿಸ್ ಆಯ್ತಪ್ಪ ನಮಗೆ ಅಂತಂದರೆ, ಇಲ್ಲ ನಂಗೆ ಅಷ್ಟು ಬೆಳಗ್ಗೆ ಮಾಡೋಕ್ಕಾಗಿಲ್ಲ ಅಂತಂದರೆ ಅಮೃತಗಳಿಗೆ ಸಿಗುತ್ತೆ ಇನ್ನೊಂದು 9:29ರಿಂದ 11:09 ನಿಮಿಷದವರೆಗೂ ಇದೆ. ಸ್ಕ್ರೀನ್ಶಾಟನ್ನು ಬೇಕಾದರೆ ನೀವು ತಗೋಬಹುದು. ನೆಕ್ಸ್ಟು ಅದು ನಿಮಗೆ ಆಗಲಿಲ್ಲ ಮಾಡೋದಕ್ಕೆ ಅಂತಂದರೆ ಅಭಿಜಿನ್ ಮುಹೂರ್ತ ಸಿಗುತ್ತೆ ಕಳಸ ಸ್ಥಾಪನೆಗೆ. 11:42 ನಿಮಿಷದಿಂದ 11:36 ನಿಮಿಷದವರೆಗೂ ನೀವು ಕಳಸ ಸ್ಥಾಪನೆಯನ್ನು ಮಾಡ್ಕೋಬೇಕಾಗತ್ತೆ. ಅದು ನಿಮಗೆ ಆಗಿಲ್ಲ, ಬೆಳಗ್ಗೆ ಮಾಡೋಕ್ಕೆ ಆಗಲಿಲ್ಲ ಅಂತಂದರೆ ಸಂಜೆ ಗೋಧೂಳಿ ಸಮಯ ಇರುತ್ತೆ. ಆಗ ನೀವು 6:14ಕ್ಕೆ ಸೂರ್ಯಾಸ್ತ ಆಗೋಗುತ್ತೆ. ಅದಾದ ನಂತರ ನೀವು ಮಾಡಬೇಕಾಗತ್ತೆ. 6:15ರಿಂದ 7:45 ನಿಮಿಷದವರೆಗೂ ನೀವು ಕಳಸ ಸ್ಥಾಪನೆಯನ್ನು ಮಾಡ್ಕೋಬೋದು ಗೋಧೂಳಿ ಸಮಯದಲ್ಲಿ. ಮತ್ತು ದೇವರಿಗೆ, ಶೈಲಪುತ್ರಿ ದೇವಿಗೆ ಹಳದಿ ಬಣ್ಣದ ಸೀರೆ ತುಂಬ ಇಷ್ಟ. ಅಂದರೆ ಹಳದಿ ಬಣ್ಣ ತುಂಬ ಇಷ್ಟ. ಹಳದಿ ಬಣ್ಣದ ಸೀರೆ ಅಥವಾ ಡ್ರೆಸ್ ಯಾವ್ದಾದ್ರು ಹಾಕ್ಕೊಂಡು ಪೂಜೆಯನ್ನು ಮಾಡಿ. ಸೀರೆ ಉಟ್ಟರೆ ಶ್ರೇಷ್ಠ. ಹಳದಿ ಕಲರ್ ದಾಸವಾಳ ಸಿಕ್ಕರೆ ತುಂಬ ಒಳ್ಳೆಯದು. ಅದು ಸಿಕ್ಕಿಲ್ಲ ಅಂತಂದರೆ ಕೆಂಪು ದಾಸವಾಳನಾದರೂ ಇಟ್ಟು ನೀವು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ನೈವೇದ್ಯಕ್ಕೆ ಸ್ವೀಟ್ ಪೊಂಗಲ್ ಇಷ್ಟ ದೇವಿಗೆ. ಅದಾದ ನಂತರ ಲಡ್ಡುವನ್ನು ಸಹ ನೀವು ನೈವೇದ್ಯ ಮಾಡ್ಬೋದು. ಅದು ಖಾರ ಪೊಂಗಲಾದರೂ ಮಾಡ್ಬೋದು, ಸ್ವೀಟ್ ಪೊಂಗಲನ್ನಾದರೂ ನೀವು ಮೊದಲನೇ ದಿನ ಮಾಡಬೇಕಾಗತ್ತೆ. ಒಳ್ಳೆಯ ಸಮಯವನ್ನು ಇಲ್ಲಿವರೆಗೂ ನಾವು ತಿಳ್ಕೊಂಡ್ವಿ. ಹಾಗೆ ನೀವು ಪೂಜೆ ಮಾಡುವಾಗ ದೇವಿಗೆ ಒಂದು ಮೂರ್ತಿಯನ್ನು ಇಟ್ಕೊಂಡು ದೇವಿ ಅದನ್ನು ಕುಂಕುಮಾರ್ಚನೆಯನ್ನು ಮಾಡಬೇಕಾಗತ್ತೆ. ಕುಂಕುಮಾರ್ಚನೆ ಮಾಡುವಾಗ ಅಷ್ಟೋತ್ತರವನ್ನು ನೀವು ಪಠಿಸ್ತಾ ನೀವು ಕುಂಕುಮಾರ್ಚನೆಯನ್ನು ಮಾಡಿ ಆ ಕುಂಕುಮವನ್ನು ಪ್ರತಿದಿನ ನೀವು ಹಣೆಗೆ ಹಚ್ಕೋಬೇಕಾಗತ್ತೆ. ಎದುರು ಒಳ್ಳೆ ಕೆಲಸಕ್ಕೆ ಹೋಗುವಾಗ ತುಂಬ ಒಳ್ಳೆಯದಾಗತ್ತೆ. ಅಖಂಡ ದೀಪಾರಾಧನೆಯನ್ನು ಸಹ ನೀವು ಮೊದಲ ದಿನವೇ ಮಾಡ್ಕೋಬೋದು.
ಅಖಂಡ ದೀಪಾರಾಧನೆಯನ್ನು ಸಹ ನೀವು ಮಾಡ್ಕೋಬಹುದು ಫ್ರೆಂಡ್ಸ್.